Sir, original gangster Shivanna O G. Super, next level.
Like ಶಿವಣ್ಣನ acting ಅವತ್ ಹೆಂಗಿದೆ ಇವತ್ತು ಹಂಗೆ ಇದೆ. ಒಂದೊಂದ್ ಸೀನು ಟಾಪ್ ನಾಚ್ ಆಗಿ ತೋರಿಸಿದ್ದಾರೆ. ಸ್ಟಾರ್ಟಿಂಗ್ ತುಂಬಾ ಎಮೋಷನಲ್ ಅನ್ಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ಮಾಸ್ ಲುಕ್ ನೋಡ್ತಾ ಇದ್ರೆ ಇನ್ನೂ ನೋಡ್ಬೇಕು ಅನ್ಸುತ್ತೆ. ಒಂದೊಂದ್ ಶಾಟ್ ತುಂಬಾ ಚೆನ್ನಾಗಿದೆ. ಶಿವಣ್ಣನ ಕಣ್ಣಂತೂ ಎಕ್ಸ್ಟ್ರಾಡಿನರಿ ಆಗಿದೆ. ಕಣ್ಣು ಇನ್ನೂ ನೋಡ್ಬೇಕು ಅನ್ಸುತ್ತೆ. ಮೂವಿ ಇಷ್ಟ ಬೇಗ ಮುಗೀತಾ ಅನ್ಸುತ್ತೆ. ನೆಕ್ಸ್ಟ್ ಇನ್ನು ಪಾರ್ಟ್ ತ್ರೀ ಬೇಕು ಅಂತ ಅನ್ಸುತ್ತೆ ಆಕ್ಚುಲಿ. ಹೌದು, ಶಿವಣ್ಣ ಲಾಂಗ್ ಮುಂದೆ ಹೇಳದೆ ಬೇಡ. ಅವ್ರು ಬೇರೆಯವರೆಲ್ಲ ಗನ್ಸ್ ವೆಪನ್ಸ್ ಯೂಸ್ ಮಾಡಿದ್ರೆ ಶಿವಣ್ಣ ಲಾಂಗ್ ಮುಂದೆ ಯಾವ ವೆಪನ್ಸ್ ಇಲ್ಲ. ಮತ್ತೆ ಲಾಂಗ್ ಇಂದ ಕಣ್ಣಿದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಕ್ಕೆ ಮೂವಿಯಲ್ಲಿ.
Super film, super super cult movie boys, cult movie.
Super super.
King of mass Shivanna.
Super sir, super. Hero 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 movie ಮಾತ್ರ ಸಖತ್ತಾಗೈತೆ. Mass mass.
Sir ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Super super.
Super mass mass.
ಶಿವಣ್ಣನ ಆರ್ಭಟ ಶುರು. ಇವತ್ತೇನಿದೆ, ಬೇರೆ ಸ್ಟೇಟ್ ಅವ್ರು ಬಂದು ಬೆಂಗಳೂರಲ್ಲಿ ಆಡ್ತಾರೆ. ಇನ್ಮೇಲಿಂದ ಬೆಂಗಳೂರು ಆರ್ಭಟ ಶುರು. ಕನ್ನಡದಲ್ಲಿ ಕನ್ನಡಿಗರ ಸಾರ್ವಭೌಮ. ಫಸ್ಟ್ ಎಲ್ಲ ಬರುತ್ತೆ ಬೇರೆ ಇಂಡಸ್ಟ್ರಿಯಿಂದ, ಕನ್ನಡದಲ್ಲಿ ಪೈಪೋಟಿ ಕೂಡ ಇದ್ದೇ ಇರುತ್ತೆ. ಆದ್ರೆ ಕನ್ನಡದಲ್ಲಿ ಪೈಪೋಟಿ ಕೊಡೋರು ಒಂದು ಅಪ್ಪು ಬಾಸ್ ಇದ್ರು. ಅವರಾದ್ಮೇಲೆ ಇವಾಗ ಶಿವಣ್ಣನೇ ಇರೋದು. ಒಂದು ತಮಿಳು ಇಲ್ಲ ತೆಲುಗು ಇಂಡಸ್ಟ್ರಿಗೆ ಆಪೋನೆಂಟ್ ಕೂಡ ಸಿನಿಮಾ ಅಂದ್ರೆ ಭೈರತಿ ರಣಗಲ್. ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಚೆನ್ನಾಗಿದೆ. ರವಿ ಬಸ್ರೂರಿಂದ ಹಿಡಿದು ಡೈರೆಕ್ಟರ್ ಇಂದ ಹಿಡಿದು ಎಲ್ಲರೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಮಾತ್ರ. ಇವತ್ತಿಂದ ದೀಪಾವಳಿ ಶಿವಣ್ಣನ.